ನಮಸ್ತೆ ಫ್ರೆಂಡ್ಸ್, ನಮ್ಮ ಕಸಿನ್ ನಟರಾಜ್ ಭಾರ್ಗವಿ ಅವರ ಮನೆ ಕಲ್ಪವೃಕ್ಷದ ಫಸ್ಟ್ ಪಾರ್ಟ್ನ ನಮ್ಮ ಹಿಂದಿನ ವಿಡಿಯೋದಲ್ಲಿ ನೋಡಿದ್ರಿ. ಫಸ್ಟ್ ಪಾರ್ಟಲ್ಲಿ ಮನೆ ಎಂಟ್ರೆನ್ಸಿಂದ ಹಿಡಿದು ಲಿವಿಂಗ್ ರೂಮ್, ಕಿಚನ್, ದೇವ್ರ ಮನೆ ಎಲ್ಲವನ್ನು ನೋಡಿದ್ರಿ. ಮುಂದುವರೆದಂತೆ ಇನ್ನೂ ಸಾಕಷ್ಟು ಸಂಗ್ರಹಗಳನ್ನು ಈ ವಿಡಿಯೋದಲ್ಲಿ ನೋಡೋಣ.
ಸರ್, ಇದು ಓಪನ್ ಫ್ರಿಡ್ಜ್ ಅಂತ ಹೇಳ್ತಾರೆ. ಈರುಳ್ಳಿ, ಬೆಳ್ಳುಳ್ಳಿ, ತರಕಾರಿ ಇವನ್ನೆಲ್ಲ ಇಟ್ಕೊಳ್ಳಿಕ್ಕೆ, ವೆಂಟಿಲೇಟನ್ ವೆಂಟಿಲೇಷನ್ ಇರುವಂಥ ಆ ಕಡೆ ಈ ಕಡೆ ಎಲ್ಲ ಗಾಳಿ ಆಡಲಿಕ್ಕೆ ಬಾಗಿಲುಗಳಿಗೆ ಡೋರ್ ಸ್ಟಾಪರ್ಸ್ಗಳನ್ನೂ ಮಾಡಿ ಬ ಗಾಳಿಗೆ ಬಾಗಿಲು ಹಾಕೊಳ್ದಿರೋ ರೀತಿನಲ್ಲಿ ಮಾಡಿದ್ದೀವಿ. ಇವೆಲ್ಲ ನಮ್ಮದೇ ಇದು ಸರ್ ಆವಿಷ್ಕಾರಗಳು. ಸಣ್ಣ ಪುಟ್ಟ ಇದನ್ನೆಲ್ಲ ತಂದು ನಾವೇನೇ ಇಂಚಸ್ಗಳನ್ನ ಹಾಕಿ ಮಾಡಿದ್ದೀವಿ.
ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಟ್ಮಾಸ್ಫಿಯರ್ ಅಂತ. ಬಂದಿರೋ ಗೆಸ್ಟ್ಗಳು ಎಲ್ಲರೂ ಆರಾಮಾಗಿ ಕೂತ್ಕೊಂಡು ಹಾಂ ಅಕ್ಕ ತಂಗಿಯರು ಮಜ್ಜವಾಗಿ ಹರಟೆ ಹೊಡಿತಾ ಇದ್ದಾರೆ. It adds to the dimension of the house. ನಾವು ಮನೆ ಕಟ್ಟಬೇಕು, ಅದು it should not throw you out of the building. ಮನೆ ಯಾವಾಗಲೂ ಕೈ ಬೀಸಿ ಕರೀತಾ ಇರಬೇಕು, ಮನೆಯಲ್ಲೇ ಇರಬೇಕು ಅಂತ ಅನ್ನಿಸ್ಬೇಕು. ಹೆಚ್ಚಿನ ಸಮಯ ಮನೆಯಲ್ಲಿ ಕಳೆಯುವಂಗೆ ಅಟ್ಮಾಸ್ಫಿಯರ್ ಇರಬೇಕು. ಅಂಥ ಒಂದು ಅಟ್ಮಾಸ್ಫಿಯರ್ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ನೋಡಿ ಎಷ್ಟು ಆನಂದವಾಗಿ ಎಲ್ಲರೂ ಕೂತು ಹಾಂ ಹರಟೆ ಹೊಡಿತಾ ಇದ್ದಾರೆ ಅಂದರೆ ಇದು ಮನೆ. ಹಾಂ ನಾವೀಗ ಕಟ್ಟೋದು ಎಷ್ಟೋ ಬಿಲ್ಡಿಂಗ್ಗಳು ನಾನು ನೋಡ್ತೀನಿ, ಭಾಳ ಹೊಸ ಹೊಸ ಮಟೀರಿಯಲ್ಗಳು ಅನುಕೂಲಕ್ಕೆ ಕಟ್ತಾರೆ. ಅವೆಲ್ಲ ಬಿಲ್ಡಿಂಗ್ ಅಂತ ಹೇಳಿ ಕರಿತೀನಿ ಹೊರತು ಮನೆ ಅಂತ ಕರೆಯಲ್ಲ. ಮನೆ ಅಂದರೆ ಈ ರೀತಿ ಒಂದು ಕೈ ಬೀಸಿ ಕರಿಬೇಕು. ಇಲ್ಲೇ ಇಲ್ಲ, ಇಲ್ಲೇ ಇರೋದಕ್ಕೆ ನಿಮಗೆ ಪ್ರತಿ ನಿಮಿಷವೂ ಇಲ್ಲೇ ಕಳಿಬೇಕು, ಆಚೆ ಹೋಗೋದೇ ಬೇಡಪ್ಪ ಅನ್ಬೇಕು. ಏನಂತೀರ ನೋಡಿ ಇನ್ನೂ ಒಂದು ಸಾರಿ ಹೇಗಿದೆ ಅಟ್ಮಾಸ್ಫಿಯರ್ ಅಂತ, ಹೇಗಿದೆ ಲೈಟಿಂಗ್ ಅಂತ ನೋಡಿ. ವೆರಿ ಡೈನಾಮಿಕ್ ಲೈಟಿಂಗ್ ಇದು. ಹೇಗೆ ಸಣ್ಣ ಮೂವ್ ಆಗ್ತಾನೋ ಪ್ರತಿದಿನವೂ ಇಲ್ಲಿ ಒಳಗಿನ ಆ ವಾತಾವರಣ ಚೇಂಜ್ ಆಗ್ತಾ ಇರುತ್ತೆ, ಲೈಟಿಂಗೇ ಚೇಂಜ್ ಆಗ್ತಾ ಇರುತ್ತೆ. It keeps adding a dimension to the house. This is called house. ಇಲ್ಲಿ ಕೈ ತೊಳೆಯುವ ಜಾಗದಲ್ಲಿ ಇಲ್ಲಿ ವಾಶ್ ಬೇಸಿನ್ ಇರೋದು ಮಾಡ್ರನ್ನು, ಹ್ಞೂ ಭಾಳ ಮಾಡ್ರನ್ ವಾಶ್ ಬೇಸಿನು ಚೆನ್ನಾಗಿ ಇರ್ತಕ್ಕಂಥದ್ದು. ಅದರ ಜೊತೆ ಹಾಕಿರ್ತಕ್ಕಂತಹ ವಾಲ್ ಟೈಲ್ಸ್ ನೋಡಿ ಎಷ್ಟು ಕಾಂಪ್ಲಿಮೆಂಟಾಗಿ ಸೆಲೆಕ್ಟ್ ಮಾಡಿದ್ದಾರೆ. ಆದರೆ ಅದ್ಭುತವಾಗಿರೋದು ಅಂದರೆ ಹ್ಯಾಂಡ್ ಟವಲ್ ಹಾಕಿದಾರಲ್ಲ, ಹ್ಯಾಂಗರ್ ನೋಡಿ ಎಷ್ಟು ಹಳೆಯ ಹ್ಯಾಂಡ್ ಹ್ಯಾಂಗರ್ ಅದು, ತುಂಬ ಬ್ಯೂಟಿಫುಲ್ಲಾಗಿ ಸೆಲೆಕ್ಟ್ ಮಾಡಿ ಇಲ್ಲಿಗೆ ಹಾಕಿದ್ದಾರೆ. ಅಷ್ಟೇ ಅಲ್ಲ, ನಾವು ಟಾಯ್ಲೆಟ್ ಅಂತ ಹೇಳ್ತಕ್ಕಂತಹ ಒಂದು ಹ್ಯಾಂಗರ್ ಕೂಡ ಎಷ್ಟು ಟೇಸ್ಟ್ಫುಲ್ಲಾಗಿ ಸೆಲೆಕ್ಟ್ ಮಾಡಿ ಡೋರ್ ಮೇಲೆ ಹಾಕಿದ್ದಾರೆ ಅಂದರೆ it is really very nice.
ವಾಶ್ ಬೇಸಿನ್ ಎಲ್ಲ, toilet itself is quite artistic. ಬಹಳ ಚೆನ್ನಾಗಿ ಟೈಲ್ಸ್ ಕಾಂಬಿನೇಷನ್ಸ್ ಇದೆ ಇಲ್ಲಿ. ಇಲ್ಲಿ ಅನಿವಾರ್ಯವಾಗಿ ಮಾಡ್ರನ್ ಫ್ಲಶ್ಶು, ಕಮೋಡ್ಸು ಎಲ್ಲ ಇದೆ. ಆದರೂ ಕೂಡ ಭಾಳ ಟೇಸ್ಟ್ಫುಲ್ಲಾಗಿ ಕಾಂಪ್ಲಿಮೆಂಟ್ ಆಗೋ ಹಂಗೆ, ಮನೆಗೆ ಕಾಂಪ್ಲಿಮೆಂಟ್ ಆಗೋ ಹಂಗೆ ಮಾಡಿದ್ದಾರೆ. ಆದರೆ ಆಶೆ ಬಹಳ ಬ್ಯೂಟಿಫುಲ್ ಅಂದರೆ ಅವರು ನೆಲಕ್ಕೆ ಟೈಲ್ಸೇ ಉಪಯೋಗಿಸಿಲ್ಲ ರೀ. ಯಾಕೆಂದರೆ ಅವ್ರು ಉಪಯೋಗಿಸಿರೋದು ಕಲ್ಲು ಜಾರದೇ ಇರಲಿ ಅಂತ. This is very important, everyone should try to understand this. ನೋಡಿ, ಇದು ಈಗ ನಾವು ಈ ಡೈನಿಂಗ್ ಏರಿಯಾದಲ್ಲಿದ್ದೀವಿ. ಇಲ್ಲಿ ನೀವು ಅದ್ಭುತವಾಗಿ ನೋಡೋಕೆ ನೋಡೋದು ಅಂತ ಹೇಳಿದರೆ ಇವರು ಕಲೆಕ್ಟ್ ಮಾಡಿರ್ತಕ್ಕಂತಹ ಬ್ರಾಸ್ ಐಟಮ್ಸು ಇದೆಲ್ಲ ಡಿಸ್ಪ್ಲೇಗೆ ಇಟ್ಟಿದ್ದಾರೆ ನೋಡಿ. ಎಲ್ಲ ಕಂಚಿಂದು ವೆಸಲ್ಸ್ ಎಲ್ಲನೂ ಭಾಳ ಅದ್ಭುತವಾಗಿ ಡಿಸ್ಪ್ಲೇ ಮಾಡಿದ್ದಾರೆ. ಇದು ಬೇರೆ ಬೇರೆ ಶೇಪಲ್ಲಿದೆ, ಸೈಜಸ್ಸಲ್ಲಿದೆ, ಬೇರೆ ಬೇರೆ ಪರ್ಪಸ್ ಯೂಸ್ ಮಾಡ್ತಾ ಇದ್ದಿದ್ದಿದೆ.
Different shapes and sizes.
I think ಇದು ಬಂದ್ಬಿಟ್ಟು ತುಪ್ಪ ಹಾಕ್ತಾ ಇದ್ದಿದ್ದು ಗಿಂಡಿ ಅಂತ, ತುಪ್ಪದ ಗಿಂಡಿ ಅಂತ ಹೇಳ್ತಾರೆ, ಅದಿರಬಹುದು.
ಗಿಂಡಿ, ದೀಪಗಳಿದೆ ನೋಡಿ ಸರ್ ಅಲ್ಲಿ.
ಆಮೇಲೆ ಹಾಗೆ ನೀವು ಅಲ್ಲಿ ದೀಪಗಳು ನೋಡ್ತೀರಾ. ಇದು ಸಿಗ್ತವೆ, ಕಲೆಕ್ಟ್ ಮಾಡ್ತೀವಿ, ಎಲ್ಲೋ ಇಡ್ತೀವಿ, ಅಟ್ಟದ ಮೇಲೆ ಹಾಕಿರ್ತಾರೆ. ಆದರೆ ನಟರಾಜ್ ಅವರು ಇದನ್ನು ಭಾಳ ಅದ್ಭುತವಾಗಿ ಮನೆಯಲ್ಲಿ ಪ್ರದರ್ಶನ ಮಾಡಿದ್ದಾರೆ. ನೋಡೋದಕ್ಕೆ it adds to the dining area a dimension. ಇದು ಲಕ್ಷ್ಮಿಯ ಟ್ಯಾಂಜೂರು ಪೇಂಟು.
ಸಣ್ಣ ಪುಟ್ಟ ಪುಟ್ಟ ಐಟಮ್ಸ್ಗಳನ್ನ ಅದಕ್ಕೊಂದು ಡಿಸ್ಪ್ಲೇ ಒಂದು ವ್ಯವಸ್ಥೆನ ಮಾಡಿ, ಅದಕ್ಕೊಂದು ಗ್ಲಾಸ್ ಹಾಕ್ಸಿಸಿ ಒಂದು ಬಾಕ್ಸ್ ಮಾಡಿ ಎಲ್ಲ ಐಟಮ್ಗಳನ್ನ ಡಿಸ್ಪ್ಲೇ ಮಾಡಲಿಕ್ಕೆ ಅರೇಂಜ್ ಮಾಡಿದ್ದೀವಿ ಸರ್. ಇದು ಬಂದು ಟೀ ಟ್ರೇ, ಟೀನ ಟ್ರೇ ತೊಗೊಂಡೋಗ್ತಾರಲ್ಲ ಸರ್, ಅದನ್ನೇ ಉಲ್ಟಾ ಪಲ್ಟಾ ಮಾಡಿ ಅದರೊಳಗಡೆ ಈ ಐಟಮ್ಸ್ಗಳನ್ನ ತೊಗೊಂಡು ಇದು ಮಾಡಿದ್ದೀವಿ. ಇದು ಕಳಸ ಎಷ್ಟು ಚೆನ್ನಾಗಿದೆ, ಎಷ್ಟು ಭಾರವಾಗಿದೆ, ತೂಕವಾಗಿದೆ. ಹಳೆ ಕಾಲದಲ್ಲಿ ಇದ್ರ ಮೇಲ್ಗಡೆ ಎಲೆ ಆಮೇಲೆ ತೆಂಗಿನಕಾಯಿ ಇಟ್ಟು ಕಳಸದ ಥರ ಉಪಯೋಗಿಸ್ತಾಯಿದ್ರು. ಈ ಬಿಂದಿಗೆಗಳನ್ನು ಈ ಸೈಜಿಗೆ, ಈ ಶೇಪಿಗೋಸ್ಕರ ತೊಗೊಂಡಿರೋದು. ಪ್ರತಿಯೊಂದನ್ನು ಎಷ್ಟು ಕ್ಲೀನಾಗಿ ಅದನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ಖುಷಿ ಆಗುತ್ತೆ ಒಂದೊಂದು ಐಟಮ್ನೂ ಕೈನಲ್ಲಿ ಹಿಡ್ಕೊಂಡು ನೋಡಲಿಕ್ಕೆ. ಸಣ್ಣ ಸಣ್ಣ ಐಟಮ್ಗಳು ಕಲೆಕ್ಟ್ ಮಾಡಿರೋದನ್ನು ಕ್ಲೀನಾಗಿ ಡಿಸ್ಪ್ಲೇ ಮಾಡಿದ್ದೀವಿ ಎಲ್ಲ ಕಡೆ. ಪುಟ್ಟಾಣಿ ಬಸವಣ್ಣ ಡೈನಿಂಗ್ ಹಾಲ್ ಜೊತೆಯಲ್ಲಿ ಕೆಳಗಡೆ ಹಾಲ್ನಲ್ಲಿ ಒಂದು ಬೆಡ್ರೂಮ್ನ ಮಾಡಿದ್ದೀವಿ. ಇದು ಒಂದು ಕೋಸಿ ರೂಮ್ ಥರ ಇದೆ. ಇಲ್ಲಿ ಟೈಲ್ಸ್ ಕಲರ್ನೂ ಚೇಂಜ್ ಮಾಡಿದ್ದೀವಿ, ಒಂದೊಂದು ರೂಮಿಗೂ ಒಂದೊಂದು.
ಈ ಪೋಸ್ಟರ್ ಕಾಟ್ ನೋಡ್ತಾ ಇದ್ದೀರಾ, ಇದು ಇವರು ಬಹಳ ಬುದ್ಧಿವಂತಿಕೆ ತನದಿಂದ ಮಾಡಿರ್ತಕ್ಕ ಮಾಡಿ ಆಲ್ಟರ್ ಮಾಡಿ ಉಪಯೋಗಿಸ್ಕೊಂಡಿದ್ದಾರೆ ಇಲ್ಲಿ. ಇದರಲ್ಲಿ ಲೆಂತಿನ ವ್ಯತ್ಯಾಸ ಇತ್ತು, ಅದನ್ನು ಆಲ್ಟರ್ ಮಾಡಿ ಅದನ್ನು ಅದೇ ರೀತಿ ಒರಿಜಿನಲ್ ಹೇಗಿತ್ತು ಅದನ್ನೇ ಮೇಂಟೈನ್ ಮಾಡಿದ್ದಾರೆ. ಅದು ರಿಯಲಿ ಅಪ್ರಿಷಿಯಬಲ್. ಆ್ಯಂಡ್ ನಿಮಗೆ ಬನ್ನಿ, ನಿಮಗೊಂದು ಆಶ್ಚರ್ಯವಾಗಿರೋದನ್ನು ತೋರಿಸ್ತೀನಿ. ನೀವೀಗ ನೋಡ್ತಾ ಇದ್ದೀರಲ್ಲ ಮಿರರು, ಇದು ಎಷ್ಟು ಬುದ್ಧಿ ಉಪಯೋಗಿಸಿ ಅದನ್ನು ಉಳಿಸಿದ್ದಾರೆ ಅಂತ ಹೇಳಿದ್ರೆ, ಆ್ಯಕ್ಚುಲಾಗಿ ನಾಲ್ಕು ಕಾಲು ಇರ್ತಕ್ಕಂತಹ ಒಂದು ಕೆಳಗಡೆ ಇನ್ನು ಮುಂದಕ್ಕೆ ಇರ್ತಕ್ಕಂತಹ ಟೇಬಲ್ಲು ಇಲ್ಲಿ ಜಾಗ ಸಾಕಾಗೋದಿಲ್ಲ ಅಂತ ಹೇಳಿ ಅದನ್ನು ಕಟ್ ಮಾಡಿ ಎರಡು ಕಾಲು ಮಾಡಿ ಮತ್ತೆ ಅದನ್ನು ಇದೇ ರೂಮಲ್ಲಿ ಫಿಟ್ ಮಾಡಿದ್ದಾರೆ. ಬ್ಯೂಟಿಫುಲ್. ಅವರ ಮನೆಯದೇ ಆದಂತಹ ಹಳೆಯ ವಾರ್ಡ್ರೋಬ್ಗಳನ್ನು ಕೂಡ ಇಲ್ಲಿ ಉಪಯೋಗಿಸ್ಕೊಂಡಿದ್ದಾರೆ.
ಹಳ್ಳಿಯಿಂದ ತಗೊಂಬಂದು
ಅವರ ಹಳ್ಳಿಯಿಂದ ತಂದು ಇಲ್ಲಿ ಹಾಕ್ಕೊಂಡಿದ್ದಾರೆ. ಪ್ರತಿಯೊಂದು ಅವರ ಒಂದು ವಾರ್ಡ್ರೋಬ್ ನೋಡಲಿ, ಕಾಟ್ ನೋಡಲಿ, ವಾಲ್ ಹ್ಯಾಂಗಿಂಗ್ ಆಗಲಿ, ಯಾವುದೇ ಆಗಲಿ ಅದನ್ನು ಭಾಳ ಯೋಚನೆ ಮಾಡಿ ಅದನ್ನು ಮತ್ತೆ ಉಪಯೋಗಕ್ಕೆ, ಹಳೆಯ ವಸ್ತುವಿನ ಉಪಯೋಗಕ್ಕೆ ಹೇಗೆ ಮಾಡಬೇಕು ಅನ್ನೋದಕ್ಕೆ ಶ್ರಮ ಪಟ್ಟಿದ್ದಾರೆ ಖಂಡಿತವಾಗಲಿ. ನೋಡಿ, ಅವರ ಮನೆಯ ಅಟ್ಮಾಸ್ಫಿಯರ್ಗೆ ತಕ್ಕಂತೆ ಅವರ ಗೋಡೆಗಳನ್ನು ಕೂಡ ಆರ್ಟಿಸ್ಟ್ನ ಕರೆಸಿ, ಮಧ್ಯಪ್ರದೇಶ್ ಆರ್ಟಿಸ್ಟ್ಗಳಿವರೆಲ್ಲ ಅವರಿಗೆ ಪರಿಚಯ ಇದ್ರಂತೆ, ಅವ್ರನ್ನ ಕರೆಸಿ ವಾಲ್ ಮೇಲೆ ಈ ರೀತಿ ಒಂದು ನೇಚರ್ ಸಂಬಂಧಪಟ್ಟಂತಹ ಪೇಂಟಿಂಗು ನೀವು ನೋಡ್ತಾ ಇರ್ಬೋದು. ಒಂದು ಬಳ್ಳಿ ಇರ್ಬೋದು, ಮರದ ಮೇ ಕೊಂಬೆಗಳ ಮೇಲೆ ಕೂತಿರೋ ಇರಬಹುದು. ಅದರ ಅವರ ಇಮ್ಯಾಜಿನೇಷನ್ ಪ್ರಕಾರ ಅದರ ಮೇಲೆ ಇರ್ತಕ್ಕಂಥ ಬಣ್ಣ ಬಣ್ಣದ ಪಕ್ಷಿಗಳನ್ನ ನೀವು ನೋಡ್ತಾ ಇದ್ದೀರಾ. ಇದೇ ರೀತಿ ಅವರು ಅವ್ರ ಮನೆಯಲ್ಲಿ ಗೋಡೆಗಳ ಮೇಲೆ ಅಲ್ಲಲ್ಲೇ ಮಾಡಿದ್ದಾರೆ. ಅದೊಂದು ನೀವು ಹಳೆ ಮನೆಗಳಲ್ಲಿ ನೋಡಿರ್ಬೋದು ಈ ಥರ ಡೋರ್ಗಳು. ಇದಕ್ಕೆ ಮೇಲ್ಗಡೆ ಒಂದು ವೆಂಟಿಲೇಟರ್ ಅಂತ ಕೊಟ್ಟಿರ್ತಾಯಿದ್ರು. ಇದು ಕ್ರಾಸ್ ವೆಂಟಿಲೇಷನ್ಗೋಸ್ಕರ ಕೊಟ್ಟಿರ್ತಾಯಿದ್ರು. ಬಾಗಿಲು ಹಾಕಿದ್ರು ಕೂಡ ಮನೆಯಲ್ಲಿ ಗಾಳಿ ಆಡಲಿಕ್ಕೆ. ಇವರು ಮುಚ್ಚಿದ್ದಾರೆ. ಈಗ ಇದನ್ನು ತೆಗಿಲೂಬಹುದು. ಈ ಗಾಜಿನ ಭಾಗದ್ದು ಇಲ್ಲೊಂದು ಹುಕ್ಕಿದೆ, ಇದನ್ನು ತೆಗೆದ್ರೆ ನಾವು ವೆಂಟಿಲೇಟರು ಇದನ್ನು ತೆಗೆದಿಟ್ಬೋದು. ಹಿಂಗೆ ಹೀಗೆ ಇಟ್ಟಿದ್ರೆ ಕ್ರಾಸ್ ವೆಂಟಿಲೇಷನ್ಗೆ ಇದು ಉಪಯೋಗಿಸ್ತಕ್ಕಂಥ ಈ ಥರ ಡೋರ್ಗಳು ನಾವು ಸುಮಾರು ಎಂಬತ್ತೈದು ನೈಂಟೀಸ್ ನೈನ್ಟೀನ್ ನೈಂಟಿ ತನಕನೂ ಕೆಲವರು ಮನೆಗಳಲ್ಲಿ ನಾವು ನೋಡ್ತಾ ಇದ್ದೋ. ಈಗ ಯಾರು ಅದನ್ನು ಉಪಯೋಗಿಸ್ತಾ ಇಲ್ಲ, ಅದರ ಉಪಯೋಗನೂ ಅವರಿಗೆ ಅರ್ಥ ಮಾಡ್ಕೊಂಡಿಲ್ಲ ಅಷ್ಟೆ. ಇದೆಲ್ಲ ಉತ್ತರ ಪ್ರದೇಶ್ ಕಡೆಯ ಆರ್ಟ್ ಎಕ್ಸಿಬಿಷನ್ಸ್ನಲ್ಲಿ ಹೊಂಚಿ ಹಾಕಿದ್ದಾರೆ.
ನೋಡಿ, ಹಕ್ಕಿಗಳು ಬಂದು ಇಲ್ಲೇ ಮನೆಯಲ್ಲೇ ಗೂಡು ಕಟ್ತಾ ಇದೆ.
ಹ್ಞೂ ಬನ್ನಿ, ಮನೆ ಅಂದರೇನು? ಪಕ್ಷಿಗೂ ಮನೆ ಇಷ್ಟ. ನೋಡಿ, ತಾನೇ ಗೂಡು ಕಟ್ಟೋದಕ್ಕೆ ಅದು ಎಲ್ಲಿಂದಲೋ ಅದರ ಗೂಡು ಕಟ್ಟಕ್ಕೆ ಬೇಕಾಗಿರ್ತಕ್ಕಂತಹ ಆ ಕಡ್ಡಿಗಳನ್ನ ಹೊಂಚ್ಕೊಂಬಂದಿದೆ. ಅದು ಈ ಮನೆ ಎಷ್ಟಿಷ್ಟ ಅಂದರೆ ಅದು ತಂದೆ ಮನೆ ಅಂದ್ಕೊಂಬಿಟ್ಟಿದೆ. ಅದು ಬಂದುಬಿಟ್ಟು ಇಲ್ಲೆಲ್ಲ ಪಕ್ಷಿಯ ಗೂಡು ಕಟ್ಟುತ್ತೆ. ಗೂಡು ಕಟ್ಟಿ ಇಲ್ಲಿ ಮೊಟ್ಟೆ ಇಟ್ಬಿಟ್ಟು ಕೂಡ ಹೋಗ್ತಾರೆ. ನೋಡಿ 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 ನೋಡಿ, ಇಲ್ಲೇ ಇದ್ದಾವೆ ಪಕ್ಷಿಗಳೆಲ್ಲ. ಇವರು ಎಷ್ಟು ಫ್ರೆಂಡ್ಲಿ ಬರ್ಡ್ಸ್ಗೆ ಅಂತ ಹೇಳಿದ್ರೆ, they know they are very friendly, not harmful at all. ಅದರಿಂದ ಅವು ಬಂದು ಯಾವಾಗಲೂ ಪ್ರತಿ ವರ್ಷವೂ ಮೊಟ್ಟೆಗಳಿಡ್ತವೆ ಇಲ್ಲಿ. ಅದಕ್ಕೆ ಹೇಳೋದು, ಮನೆ ಬಿಲ್ಡಿಂಗ್ ಆಗಬಾರ್ದು, ಮನೆಯಾಗಿರಬೇಕು ಅಂತ. ಈಗ ನೀವು ನೋಡೋದು ಈ ಮನೆಯ ಆರ್ಕಿಟೆಕ್ಟ್ ನಟರಾಜ್ ಅಂತ ಅವರು. ಅವರ ಎಡದಲ್ಲಿ ಎಡಭಾಗದಲ್ಲಿರ್ತಕ್ಕಂಥವ್ರು ಅವರ ಮಗ
ನಿಧೀಶ್.
ಹ್ಞೂ ನಿಧೀಶ.
ನಿಧೀಶ. ನಾನು ಡಾಕ್ಟರ್ ಎಸ್ ಎನ್ ನಟರಾಜ್, ಜೈನ್ ಕಾಲೇಜಿನಲ್ಲಿ ಪ್ರಾಂಶುಪಾಲನಾಗಿದ್ದೇನೆ. ನನ್ನ ಮಗ ನಿಧೀಶ, ನನ್ನ ಹೆಂಡತಿ ಭಾರ್ಗವಿ, ನಮ್ಮ ಅತ್ತೆ ಮಕ್ಕಳು ಅಂಬಿಕಾಂಟಿ, ಲಲಿತ ಲೀಲಕ್ಕ, ನನ್ನ ಸ್ವಂತ ಅಕ್ಕ ಗಾಯತ್ರಿ, ಪೂರ್ಣಿಮತ್ತೆ ಹಾಗೂ ಮಂಜುಳಾ ಆಂಟಿ ಹಾಗೂ ನಟರಾಜ್ ಅಂಕಲ್, ನಾವೆಲ್ಲ ಒಟ್ಟಿಗೆ ಇವತ್ತು ಸೇರ್ಕೊಂಡಿದ್ದೀವಿ. ಮೊದಲಿಂದಲೂ ಈ ಥರ ಒಂದು ಒಂದು ತೊಟ್ಟಿ ಮನೆ ಕಟ್ಟಿಸ್ಬೇಕು ಅಂತ ತುಂಬ ಆಸೆ ಇತ್ತು. ಊರಿನಲ್ಲೂ ಕೂಡ ಸುಮಾರು ಮನೆಗಳನ್ನು ನೋಡಿದ್ದೀನಿ, ಕಂಬಗಳನ್ನು, ಈ ಥರ ಆರ್ಟ್ ವರ್ಕ್ ಇರುವಂಥ ಎಷ್ಟೋ ಕೆತ್ತನೆಗಳನ್ನು ಸುಮ್ಮನೆ ಒಲೆಗೆ ಹಾಕ್ಬಿಡೋರು ಅಥವಾ ಅದನ್ನು ಬಳಸ್ತಾ ಇರಲಿಲ್ಲ. ನಾವು ಯಾಕೆ ಅದನ್ನು ತೊಗೊಂಡು ರೆಸ್ಟೋರ್ ಮಾಡಿ ಬೆಂಗಳೂರಿನಲ್ಲೇ ಈ ಥರ ಒಂದು ಮನೆ ಕಟ್ಸೋಣ ಅಂತ ಆಸೆ ಇತ್ತು. ಅದಕ್ಕೋಸ್ಕರ ಸುಮಾರು ವರ್ಷಗಳಿಂದ ನಾವು ಈ ಥರ ಆರ್ಟಿಫ್ಯಾಕ್ಟ್ಸ್ಗಳನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಬಂದ್ವಿ. ಸುಮಾರು ಒಂದು ಹತ್ತು ಹದಿನೈದು ಇಪ್ಪತ್ತು ವರ್ಷಗಳಿಂದಲೇ ನಾವು ಈ ಕಾರೈಕುಡಿ, ಚೆಟ್ಟಿನಾಡ್, ಚೆನ್ನೈ, ಪಾಂಡಿಚೇರಿ, ಆಮೇಲೆ ಕರ್ನಾಟಕದಲ್ಲಿ ಅರಕಲಗೂಡು, ಹಾಸನ, ಸಿರ್ಸಿ ಇಂಥ ಕಡೆಗಳೆಲ್ಲ ಓಡಾಡಿ ಈ ಥರ ಆ್ಯಂಟಿಕ್ಸ್ಗಳನ್ನ ನಾವು ಕಲೆಕ್ಟ್ ಮಾಡಿಕೊಂಡು ತುಂಬ ವರ್ಷಗಳಿಂದ ನಮ್ಮ ಮನೆಯಲ್ಲೇ ಇಟ್ಕೊಂಡಿದ್ವಿ. ಈಗ ಸಾವಿರ ಎರಡು ಸಾವಿರದ ಹದಿನೇಳರಲ್ಲಿ ಈ ಏರಿಯಾನಲ್ಲಿ ಒಂದು ಸೈಟ್ ತೊಗೊಂಡು ತೊಟ್ಟಿ ಮನೆ ಕಟ್ಟಿಸ್ಬೇಕು ಅಂತ ಇತ್ತು. ಆರ್ಕಿಟೆಕ್ಟ್ ಅವ್ರು ಹೇಳಿದ್ರು, ಈ ಚಿಕ್ಕ ಮನೆಯಲ್ಲಿ ನಾವು ನಿಮ್ಮ ಕನಸನ್ನ ನಾವು ಈಡೇರಿಸ್ಲಿಕ್ಕಾಗಲ್ಲ ಅಂತ. ಆದರೂ ಕೂಡ ನಾನು ನನ್ನ ಹೆಂಡತಿ ಮಗ ಸೇರಿಕೊಂಡು ಡೈಲಿ ಪೆನ್ಸಿಲು ಪೆನ್ನು ಹಿಡ್ಕೊಂಡು ಡ್ರಾಯಿಂಗ್ ಮಾಡಿ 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 ಯಾಕಾಗೋದಿಲ್ಲ ಅಂತ ಅವರ ತಲೆ ತಿಂದು ಇವತ್ತು ಈ ಒಂದು ಮನೆಯನ್ನು ನಾವು ಕಟ್ಟಿದ್ದೀವಿ.
ಎಲ್ಲ ನಮ್ಮ ಸ್ನೇಹಿತರು, ನೆಂಟರು ಪ್ರತಿಯೊಬ್ಬರು ಬಂದು ಅವರ ಪ್ರಶಂಸೆಯನ್ನು ನೀಡಿದ್ದಾರೆ. ಇವತ್ತು ಕೂಡ ಮನೆ ತುಂಬ ನಮ್ಮ ನೆಂಟರುಗಳು ಬಂದು ನಮ್ಮ ಮನೆಯನ್ನು ನೋಡಿ ತುಂಬ ಖುಷಿ ಪಡ್ತಾ ಇದ್ದಾರೆ. ಇದು ಒಂದು ನಮಗೆ ತುಂಬ ಸಂತೋಷವನ್ನು ಕಂಡು ಕೊಡ್ತಾ ಇದೆ, ಒಂದು ಶಾಂತಿ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಹೇಳ್ತಾರಲ್ಲ ಅದು. Thank you.
ನಮಸ್ಕಾರ, ನನ್ನ ಹೆಸರು ಭಾರ್ಗವಿ. ನಾನು ನಟರಾಜ್ ಅವರ ಹೆಂಡತಿ. ಈ ಮನೆ ಕಟ್ಟಬೇಕು ಅಂತ ನಮಗೆ ಆಲೋಚನೆ ಬಂದಾಗ ಮೊದಲು ನಾವು ಮಾಡಿದ್ದು ಎಲ್ಲ ಈ ಆರ್ಟಿಫ್ಯಾಕ್ಟ್ಸ್ ಎಲ್ಲೆಲ್ಲಿ ಸಿಗುತ್ತೆ ಅಲ್ಲೆಲ್ಲ ಹೋಗಿ ಕಲೆಕ್ಟ್ ಮಾಡಿದ್ವಿ. ಇಬ್ಬರ ಆಸೆನೂ ಒಂದೇ ಆಗಿತ್ತು, ಒಂದೇ ಯೋಚನೆ ಆಗಿತ್ತು. ಅದಕ್ಕೆ ಪೂರಕವಾಗಿ ನ ಅವರು ಏನು ಯೋಚನೆ ಮಾಡ್ತಾಯಿದ್ರು ಅದನ್ನೇ ನನಗೂ ನಾನು ಪೂರಕವಾಗಿ ಅದಕ್ಕೆ ತುಂಬಿಸ್ತಾ ಇದ್ವಿ. ಸೊ ಅದಕ್ಕಾಗಿ ಈ ಮನೆ ಸಾಧ್ಯ ಆಯಿತು ಅನ್ಕೊತ ಅನ್ಕೊತೀನಿ ನಾನು. ಎಲ್ಲೇ ಹೋದ್ರೂ ನಮ್ಮ ದೃಷ್ಟಿ ಈ ಹಳೆಯ ವಸ್ತುಗಳು, ಆಮೇಲೆ ಈ ಕಳೆದು ಹೋದ ಆರ್ಟಿಫ್ಯಾಕ್ಟ್ಸು, ಇವನ್ನೆಲ್ಲ ನಾವು ಮತ್ತೆ ಪುನಃ ತಗೊಂಬಂದು ಜನರಿಗೆ ಇದನ್ನು ಪರಿಚಯ ಮಾಡಿಸ್ಬೇಕು, ಇದರ ಮಹತ್ವವನ್ನು ತಿಳಿಸ್ಬೇಕು ಅನ್ನೋ ಮಹತ್ವಾಕಾಂಕ್ಷೆಯಿಂದ ನಾವು ಈ ಕೈಗೆ ನಾವು ಈ ಕಾರ್ಯಕ್ಕೆ ಕೈ ಹಾಕಿದ್ದೀವಿ. ಇದು ಹಂಡ್ರೆಡ್ ಪರ್ಸೆಂಟ್ ಯಶಸ್ವಿ ಆಗದೇ ಇದ್ರೂ at least we have reach to the to some extent that has fulfilled our wish. And ನಾವು ಟುಡೇ ಇವತ್ತು ನಾವೆಲ್ಲರೂ ಸೇರಿ ಇದನ್ನು ಈ ಸಂತೋಷದಲ್ಲಿ ಭಾಗಿಯಾಗಿದ್ದೀವಿ. ನಮ್ಮ ಕುಟುಂಬದವರೆಲ್ಲೂ ನಮ್ಮ ಮನೆಗೆ ಬಂದಿದ್ದಾರೆ. ಅವರ ಅವರ ಆನಂದದಲ್ಲಿ ನಾವು ಪಾತ್ರ ಆಗಿ ಈಗ ಎಲ್ಲ ರೀತಿಯಲ್ಲೂ ಖುಷಿ ಅನ್ನಿಸ್ತಾ ಇದೆ. ಇಷ್ಟು ಹೇಳಿ ನಾನು ಮುಗಿಸ್ತೀನಿ. Thank you so much.
ಈ ಥರ ನೆಲದ ಮೇಲೆ ಕೂತು ಎಲ್ಲರೂ ನಗು ನಗುತ್ತಾ ಮಾತಾಡ್ತಾ ಇರೋದು ಭಾಳ ಅಪರೂಪದ ದೃಶ್ಯ ಇದು. ಇದು ನೀವೇನು ನೋಡ್ತಾ ಇದ್ದೀರ, ನಾವೆಲ್ಲರೂ ಸುತ್ತು ಕೂತಿರೋದು ಏನು ಅಂದರೆ ಓಪನ್ ಟು ಸ್ಕೈ ಇರ್ತಕ್ಕಂತಹ ಜಾಗ ಇದು. ಪಿಲ್ಲರ್ ನಿಮ್ಗಾಗಲೇ ನೋಡಿಸಿದ್ದೀವಿ. ಇಲ್ಲಿ ನೋಡಿರ್ತಕ್ಕಂಥ ಸುತ್ತಲೂ ಇರ್ತಕ್ಕಂಥ ನಾಲ್ಕು ಪಿಲ್ಲರು, ಅವುಗಳ ಮೇಲೆ ಇರ್ತಕ್ಕಂತಹ ಕಟ್ಟೆ. ಇವರು ಮೇಲ್ಗಡೆ ಕ್ಲೋಸ್ ಮಾಡಿದ್ದಾರೆ. ಅದನ್ನು ಓಪನ್ ಮಾಡಿದ್ರೆ ಬೇಕಂದರೆ ಅಲ್ಲಿ ನೀರು ಕೂಡ ಬಂದು ಇಲ್ಲಿ ಮಳೆ ನೀರು ಕೂಡ ಬೀಳುತ್ತೆ. ಕೆಲವು ತೊಟ್ಟಿ ಮನೆಗಳಲ್ಲಿ ಆ ಥರ ನೀರು ಬರೋದಕ್ಕೂ ಮಾಡಿರ್ತಾರೆ, ಅದಕ್ಕೆ ಆ ನೀರು ಆಚೆ ಹರ್ಕೊಂಡು ಹೋಗೋದಕ್ಕೂ ಅವಕಾಶ ಮಾಡಿರ್ತಾರೆ. ಇದು ನಾವು ಕೂತಿರೋದು ಫಸ್ಟ್ ಫ್ಲೋರ್ ಆಗಿರೋದ್ರಿಂದ ಆ ರೀತಿ ಇವರು ಮಾಡಿಲ್ಲ. ಆದರೂ ಕೂಡ ಇದು ಭಾಳ ಅದ್ಭುತವಾದಂತಹ ಒಂದು ಮನಸ್ಸಿಗೆ ಸಮಾಧಾನ ಕೊಡ್ತಕ್ಕಂತಹ ಮನೆ ಇದು. ಎಲ್ಲದಕ್ಕಿಂತ ಇವಾಗ ನಾವು ಕೂತಿರೋ ದೃಶ್ಯ ಇದೆಯಲ್ಲ, that is very exciting and which is really very rare to see. ನಾವೆಲ್ಲ ಯಾವಾಗ ಹೋದರೂ ಕೂಡ ಆ ಲೆದರು, ಆರ್ಟಿಫಿಷಿಯಲ್ ಲೆದರ್ ಸೋಫಾಗಳ ಮೇಲೆ ಕೂತ್ಕೊತೀವಿ, ಮೆಟಲ್ ಚೇರ್ ಮೇಲ್ಗಳು ಕೂತ್ಕೊತೀವಿ. ಈ ಥರ ನೆಲದ ಮೇಲೆ ಕೂತು ಈ ಥರ ಮಾತಾಡಿ, ಈಗ ನಾವು ಇವಾಗ ಊಟ ಮಾಡೋಕ್ಕೆ ಹೋಗೋದು ಇದೇ ಜಾಗದಲ್ಲೇ. ಅಲ್ಲಿ ಡೈನಿಂಗ್ ಟೇಬಲ್ ಇದೆ ಅವ್ರ ಮನೆಯಲ್ಲಿ, ಆದರೆ ನಾವು ಇಲ್ಲೇ ತಟ್ಟೆಗೆ ಹಾಕ್ಕೊಂಬಂದು ಎಲ್ಲರೂ ಹೀಗೆ ಸುತ್ತು ಕೂತ್ಕೊಂಡು ಊಟ ಮಾಡ್ತೀವಿ. ಅದಾದಮೇಲೆ ಇಲ್ಲಿ ಚೌಕಾಬಾರ ಆಡ್ತೀವಿ.
ಬನ್ನಿ, ಈಗ ನೀವು ನೋಡ್ತಾ ಇರೋದು ನಾನು ಆಗಲೇ ಹೇಳಿದ್ನಲ್ಲ, ನಾವು ಊಟ ಮಾಡೋದು ಇದೇ ಓ ಓಪನ್ ಸ್ಪೇಸಲ್ಲಿ ಅಂತ, ಓಪನ್ ಟು ಸ್ಕೈ ಇದೆಯಲ್ಲ, ಹಾಂ, ಅದರಲ್ಲಿ ಈ ಮಣೆ ಇದೆಯಲ್ಲ, ಇದು ಭಾಳ ಅಪರೂಪದ್ದು. ಮುಂಚೆ ಎಲ್ಲ ನೆಲದ ಮೇಲೆ ಕೂತು ಮೂರು ಕಾಲು ಮಣೆ ಅಂತ ಹೇಳ್ತಾರೆ. ತಟ್ಟೆನ ಅದರ ಮೇಲೆ ಇಟ್ಟು ನೆಲದ ಮೇಲೆ ಕೂತು ಸ್ಟ್ರೈಟಾಗಿ ತನ್ನ ಬೆನ್ನಿನ ಎಲುಬನ್ನು ನೆಟ್ಟಗಿಟ್ಟುಕೊಂಡು ಕೂತು ಊಟವನ್ನು ಮಾಡ್ತಾಯಿದ್ರು. ಈಗಿನ ಥರ ಡೈನಿಂಗ್ ಚೇರ್ಗಳಿರಲಿ ಮಾ ಉಪಯೋಗಿಸ್ತಾ ಇರಲಿಲ್ಲ. ಭಾಳ ಅದ್ಭುತವಾದಂತಹ ಎಕ್ಸ್ಪೀರಿಯನ್ಸ್ ಇದು. ಬಹಳ ಜನ ಈ ಎಕ್ಸ್ಪೀರಿಯನ್ಸ್ ಪಡೆದಿರೋದಿಲ್ಲ. ಎಲ್ಲಿ ಅವಕಾಶ ಸಿಗುತ್ತೋ I request all of you to enjoy food like this.
Sir, ನಿಧಾನಕ್ಕೆ ಊಟ ಮಾಡಿ.
ಇದು ತುಪ್ಪ ತಗೊಂಡ್ರೆ ಇಲ್ಲ ಇಲ್ಲ ತಿನ್ನಿ ಆಂಟಿ, ಅದು ಖಾಲಿ ಮಾಡಿ.
ದಯವಿಟ್ಟು
ಇಲ್ಲ ತಿನ್ನಿ ಆಂಟಿ ಅದನ್ನ.
ಸರ್, ನೀವು ಊಟ ಮಾಡಿ. ಹಾಂ.
ನಿಮ್ಗೆ ಇನ್ನೊಂದು ಚಪಾತಿ ಆಂಟಿ ತುಪ್ಪ ಹಾಕಿದ್ರೆ ಇರಿ, ಬ್ರಿಂಗ್ that. ಇದು ಇದು ತಂಬುಳಿ ಅಂತ ಸ್ವಲ್ಪ ಫಸ್ಟ್ ಎರಡು ತುತ್ತು ಇದ್ರಲ್ಲಿ ತಿನ್ನಿ. ಅದೇನೋ ಯೂಟ್ಯೂಬ್ ನೋಡಿ. ಹೌದು, ಈರುಳ್ಳಿ ತಂಬುಳಿ.
ಅಂಗಳ.
ನಮ್ಮ ಪಾರ್ಟ್ ಟು ವಿಡಿಯೋನ ಇದುವರೆಗೂ ನೋಡಿದ್ರಲ್ಲ, ಹೇಗನ್ನಿಸ್ತು ಕಾಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ ಫ್ರೆಂಡ್ಸ್. ಇನ್ನು ಥರ್ಡ್ ಆ್ಯಂಡ್ ಫೈನಲ್ ಪಾರ್ಟ್, ಇದರಲ್ಲಿ ಫಸ್ಟ್ ಫ್ಲೋರ್ನ ಡೀಟೇಲ್ಸನ್ನ ನೋಡೋಣ. ಇನ್ನೊಂದು ಸೀಕ್ರೆಟ್ ಟಿಪ್ ಅಂದರೆ ಬ್ರಾಸ್ ಐಟಮ್ಸ್ನ ಮೇಂಟೈನ್ ಮಾಡೋ ಬಗ್ಗೆ ಥರ್ಡ್ ಪಾರ್ಟಲ್ಲಿ ವಿಡಿಯೋನಲ್ಲಿ ಕೊನೆಯಲ್ಲಿ ಹೇಳ್ತೀನಿ. ಧನ್ಯವಾದಗಳು.